ಪರಿಶಿಷ್ಟ ಜಾತಿಗಳ ಮತ್ತೆ ಇದು ಜಾತಿ ಗಣತಿ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಈಗ ಸಿಟಿ ರವಿ ಅವರು
ಇನ್ನು ಅದು ಈಗ ಅವ್ರವ್ರ ಅಭಿಪ್ರಾಯ ಮೊನ್ನೆ ಕ್ಯಾಬಿನೆಟಲ್ಲಿ ಅವ್ರವ್ರ ಅಭಿಪ್ರಾಯ ಎಲ್ಲ ರೈಟಿಂಗಲ್ಲಿ ಕೊಡೋಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಎಲ್ಲರೂ ಇನ್ನೂ ಚರ್ಚೆ ಆಗಲಿಲ್ಲ, ತಿರ್ಗಾ ಮತ್ತೊಂದು ಬಾರಿ ಚರ್ಚೆ ಮಾಡುವ ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಈಗ ಪರಿಶಿಷ್ಟ ಜಾತಿಗಳ ಮೀಸ
ಈಗ ಎಲ್ಲಾರ್ದು ಅವ್ರವ್ರ ಅಭಿಪ್ರಾಯ ಕೊಡೋಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಯಾರ್ಯಾರ ಅಭಿಪ್ರಾಯ ಏನೇನು ಬರ್ತದೆ ನೋಡ್ಬಿಟ್ಟು ತೀರ್ಮಾನ ಮಾಡುವ.
ಸೆಂಟ್ರಲ್ ಗೌರ್ಮೆಂಟ್ ಜಾತಿ ಗಣತಿಗೆ ಒಪ್ಪಿಗೆ ಕೊಟ್ಟಿರೋಂಥದ್ದು ಮಾಡ್ತಾ ಇದೆ.
ಸರ್ ಈಗ ಸಿಟಿ ರವಿ ಅವರು ಹೇಳ್ತಾರೆ ಸರ್, ಈಗ ಜಮೀರ್ ಅವರು ಪಾಕಿಸ್ತಾನ ಜೊತೆ ಯುದ್ಧಕ್ಕೆ ಹೋಗೋದು ಬೇಡ, ಇಲ್ಲಿ ಪಾಕಿಸ್ತಾನಕ್ಕೆ ಜೈ ಅನ್ನೋರು ಹೊಡೆದ್ರೆ ಸಾಕು ಅಂತ ಸಿಟಿ ರವಿ ಹೇಳ್ತಾರೆ.
ಯಾರು? ಸಿ.ಟಿ. ರವಿ ಬೇರೆ ಏನು ರೀ ಇದೆ ಮಾತಾಡೋಕ್ಕೆ? ನಾನು ಏನಂದೆ, ಉದ್ದ ಮಾಡೋಂಗಿದ್ರೆ ನಾನು ಸುಸೈಡ್ ಬಾಂಬ್ ಕಟ್ಕೊಂಡು ನಾನು ಹೋಗ್ತೀನಿ, ನನಗೆ ಅವಕಾಶ ಮಾಡಿಕೊಟ್ರೆ. ಏನಕ್ಕಂದರೆ ನನ್ನ ದೇಶ ಮುಖ್ಯ, ನನ್ನ ದೇಶ ಮುಖ್ಯ ನನಗೆ, ನನ್ನ ದೇಶ ಮುಖ್ಯ ನನಗೆ.
ಈಗಲೂ ನಿಮ್ಮ ಹೇಳಿಕೆ ಬದ್ಧವಾಗಿದ್ದೀರಿ.
100ಕ್ಕೆ 100, 100ಕ್ಕೆ 100, 100% ಸುಸೈಡ್ ಬಾಂಬ್ ಕೊಡಲಿ, ಸುಸೈಡ್ ಬಾಂಬ್ ಕೊಡಲಿ, ಹಾಕ್ಕೊಂಡು ನಾನೇ ಹೋಗ್ತೀನಿ. ನನ್ನ ದೇಶಕ್ಕೋಸ್ಕರ ನನ್ನ ಬಲಿಯಾಗೋಕ್ಕೂ ಸಿದ್ಧ ನಾನು.
ಪರಿಶಿಷ್ಟ ಜಾತಿಗಳ ಮತ್ತೆ ಇದು ಜಾತಿ ಗಣತಿ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಈಗ ಸಿಟಿ ರವಿ ಅವರು
ಇನ್ನು ಅದು ಈಗ ಅವ್ರವ್ರ ಅಭಿಪ್ರಾಯ ಮೊನ್ನೆ ಕ್ಯಾಬಿನೆಟಲ್ಲಿ ಅವ್ರವ್ರ ಅಭಿಪ್ರಾಯ ಎಲ್ಲ ರೈಟಿಂಗಲ್ಲಿ ಕೊಡೋಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಎಲ್ಲರೂ ಇನ್ನೂ ಚರ್ಚೆ ಆಗಲಿಲ್ಲ, ತಿರ್ಗಾ ಮತ್ತೊಂದು ಬಾರಿ ಚರ್ಚೆ ಮಾಡುವ ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಈಗ ಪರಿಶಿಷ್ಟ ಜಾತಿಗಳ ಮೀಸ.
ಈಗ ಎಲ್ಲಾರ್ದು ಅವ್ರವ್ರ ಅಭಿಪ್ರಾಯ ಕೊಡೋಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಯಾರ್ಯಾರ ಅಭಿಪ್ರಾಯ ಏನೇನು ಬರ್ತದೆ ನೋಡ್ಬಿಟ್ಟು ತೀರ್ಮಾನ ಮಾಡುವ.
ಸೆಂಟ್ರಲ್ ಗೌರ್ಮೆಂಟ್ ಜಾತಿ ಗಣತಿಗೆ ಒಪ್ಪಿಗೆ ಕೊಟ್ಟಿರೋಂಥದ್ದು ಮಾಡ್ತಾ ಇದೆ.
ಸರ್ ಈಗ ಸಿಟಿ ರವಿ ಅವರು ಹೇಳ್ತಾರೆ ಸರ್, ಈಗ ಜಮೀರ್ ಅವರು ಪಾಕಿಸ್ತಾನ ಜೊತೆ ಯುದ್ಧಕ್ಕೆ ಹೋಗೋದು ಬೇಡ, ಇಲ್ಲಿ ಪಾಕಿಸ್ತಾನಕ್ಕೆ ಜೈ ಅನ್ನೋರು ಹೊಡೆದ್ರೆ ಸಾಕು ಅಂತ ಸಿಟಿ ರವಿ ಹೇಳ್ತಾರೆ.
ಯಾರು? ಸಿ.ಟಿ. ರವಿ ಬೇರೆ ಏನು ರೀ ಇದೆ ಮಾತಾಡೋಕ್ಕೆ? ನಾನು ಏನಂದೆ, ಉದ್ದ ಮಾಡೋಂಗಿದ್ರೆ ನಾನು ಸುಸೈಡ್ ಬಾಂಬ್ ಕಟ್ಕೊಂಡು ನಾನು ಹೋಗ್ತೀನಿ, ನನಗೆ ಅವಕಾಶ ಮಾಡಿಕೊಟ್ರೆ. ಏನಕ್ಕಂದರೆ ನನ್ನ ದೇಶ ಮುಖ್ಯ, ನನ್ನ ದೇಶ ಮುಖ್ಯ ನನಗೆ, ನನ್ನ ದೇಶ ಮುಖ್ಯ ನನಗೆ.
ಈಗಲೂ ನಿಮ್ಮ ಹೇಳಿಕೆ ಬದ್ಧವಾಗಿದ್ದೀರಿ.
100ಕ್ಕೆ 100, 100ಕ್ಕೆ 100, 100% ಸುಸೈಡ್ ಬಾಂಬ್ ಕೊಡಲಿ, ಸುಸೈಡ್ ಬಾಂಬ್ ಕೊಡಲಿ, ಹಾಕ್ಕೊಂಡು ನಾನೇ ಹೋಗ್ತೀನಿ. ನನ್ನ ದೇಶಕ್ಕೋಸ್ಕರ ನನ್ನ ಬಲಿಯಾಗೋಕ್ಕೂ ಸಿದ್ಧ ನಾನು.